ಚಲೋ ಚಲೋ ಶರ್ಟ್ ಪ್ಯಾಂಟ್ ಮಕ್ಕಳಿಗೆ ಒಳ್ಳೆ ಡ್ರೆಸ್ ಹುಡುಗರಿಗೆ ಚೂಡಿದಾರ ಮಹಿಳೆಯರಿಗೆ ಸಾರಿ ಬೇಕಂದ್ರ ನಮಗ್ ನೆನಪಾಗೋದು ಗೋಕಾಕ್ ತಾಲೂಕಿನ ಕೊಣ್ಣೂರಾಗಿರುವಂತ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕಣ್ಣೂರು ಬಟ್ಟೆ ಅಂಗಡಿ ಯಾಕಂದ್ರ ಈ ಅಂಗಡಿಯವರು ಪ್ರತಿ ವರ್ಷನು ದಸರಾ ಮತ್ತು ದೀಪಾವಳಿಗೆ ರಿಯಾಯಿತಿ ದರದಲ್ಲಿ ಒಳ್ಳೆ ಗುಣಮಟ್ಟದ ಬಟ್ಟೆ ಮಾರಾಟ ಮಾಡ್ತಾರು ಆದ್ರ ಈ ಬಾರಿ ದಸರಾ ಮತ್ತು ದೀಪಾವಳಿ ಹಬ್ಬ ಜನ ಜೋರಾಗಿ ಆಚರಿಸಲಿ ಅಂತ ಹೋಲ್ಸೇಲ್ ದರದಾಗ ಸಣ್ಣ ಮಕ್ಕಳಿಗೆ ಜೀನ್ಸ್ ಪ್ಯಾಂಟ್ ಶರ್ಟ್ ಫ್ರಾಕ್ ಹುಡುಗರಿಗೆ ಒಳ್ಳೆ ಗುಣಮಟ್ಟದ ಟಿ ಶರ್ಟ್ ಜೀನ್ಸ್ ಪ್ಯಾಂಟ್ ಶರ್ಟ್ ರಾಮರಾಜ್ ಶರ್ಟ್ ಪ್ಯಾಂಟ್ ಕುರ್ತಾ ಇನ್ನ ಹುಡುಗಿಯರಿಗೆ ಲಗ್ಗಿನ್ಸ್ ಚೂಡಿದಾರ ಟಾಪ್ಸ ಫ್ರಾಕ್ ರೆಡಿಮೇಡ್ ಡ್ರೆಸ್ ಮತ್ತ ಮಹಿಳೆಯರಿಗೆ ಇಳಕಲ್ ಸಾರಿ ಟಿಶ್ಯೂ ಸಾರಿ ಬ್ರೆಡಲ್ ಸಾರಿ ಸಿಲ್ಕ್ ಸಾರಿ ರೇಷ್ಮೆ ಸಾರಿ ಡ್ರೆಸ್ ಮಟೀರಿಯಲ್ ಅಷ್ಟ ಅಲ್ರಿ ಶೂಟಿಂಗ್ ಶರ್ಟಿಂಗ್ ಬ್ಲಾಂಕೆಟ್ ಸ್ಕರ್ಟನ್ ಟಾವೆಲ್ ಇಂದ ತಯಾರಾಗಿ ಡೈರೆಕ್ಟ್ ಗ್ರಾಹಕರಿಗೆ ಮದುವೆಗೆ ಬೇಕಾಗುವ ಎಲ್ಲಾ ತರ ಬಾಂಡೆ ಸಾಮಾನುಗಳ ಈಗ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್ ಅಂಗಡಿ ಒಳಗ ಹೋಲ್ಸೇಲ್ ದರದಾಗ ಇಲ್ಲಿನ ಮಾಲಕರು ಮಾರಾಟ ಮಾಡ್ತಾರು ಅದಕ್ಕೆ ಅಕ್ಟೋಬರ್ ನಾಲ್ಕು ತಾರೀಖು ಶುಕ್ರವಾರದಿಂದ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರು ಬಟ್ಟೆ ಅಂಗಡಿಯಿಂದ ಮಹಾ ಹಬ್ಬಕ್ಕ ಮಹಾ ಧಮಾಕ ಹೋಲ್ಸೇಲ್ ದರ್ದಾಗ ಬಟ್ಟೆ ಸೀರೆಗಳ ಶೂಟಿಂಗ್ ಶರ್ಟಿಂಗ್ ಮತ್ತ ಬಾಂಡೆ ಸಾಮಾನು ಮಾರಾಟ ಮಾಡ್ತಾರು ಮತ್ ತಡ ಇವತ್ತ ಹೋಗ್ರಿ ಖರೀದಿ ಮಾಡ್ರಿ ಹಬ್ಬ ಜೋರಾಗಿ ಆಚರಿಸ್ರಿ ಇಂತ ಆಫರ್ ನಿಮಗ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ ಕೊಣ್ಣೂರ್ ಅಂಗಡಿಯವರ ಮಾತ್ರ ಕೊಡ್ತಾರು ಹೆಚ್ಚಿನ ಮಾಹಿತಿಗಾಗಿ ಈ ಫೋನ್ ನಂಬರ್ಗ ಕರೆ ಮಾಡಿ ವಿಚಾರ ಮಾಡಬಹುದು ನೋಡ್ರಿ ಏಟ್ ಸೆವೆನ್ ನೈನ್ ಟೂ ಒನ್ ಟೂ ಸೆವೆನ್ ಒನ್ ಜೀರೋ ಏಟ್ ರೀ ಮತ್ ನೈನ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ಡಬಲ್ ಏಟ್ ಸಿಕ್ಸ್ ನೈನ್ ಏಟ್ ನೋಡ್ರಿಪ್ಪ ಜಲ್ದಿ ಹೋಗ್ರಿ ಆಫರ್ನ ಮಿಸ್ ಮಾಡ್ಕೋಬೇಡ್ರಿ